ನಮಸ್ಕಾರ. ಪ್ರಪಂಚದಲ್ಲಿ ಅತ್ಯಂತ ಹಳೆಯದಾದ, ಅತ್ಯಂತ ಸನಾತನವಾದ, ಅಲ್ಲದೆ ಒಂದು ನಂಬಿಕೆಯ ಪ್ರಕಾರ ಸುಮಾರು 9000 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಹಿಂದೂ ಧರ್ಮವು ಕಲಿಯುಗದ ಬಗ್ಗೆ ಏನು ಹೇಳುತ್ತದೆ ನೀವು ನೋಡ್ತಾ ಇದ್ದೀರಾ Info Chanakya. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬರ್ ಆಗೋದನ್ನು ಮರೆಯಬೇಡಿ. ಹಿಂದೂ ಧರ್ಮ ಅತ್ಯಂತ ಹಳೆಯದಾಗಿದ್ದು ಕ್ರಿಸ್ತಪೂರ್ವ 9057ರಲ್ಲಿ ಸ್ವಯಂಭೂ ಮನು ಮತ್ತು ಕ್ರಿಸ್ತಪೂರ್ವ 6673ರಲ್ಲಿ ವೈವಸ್ವತ ಮನು ಹಿಂದೂ ಧರ್ಮದಲ್ಲಿ ಮೊದಲಿಗರಾಗಿದ್ದರು. ಪೌರಾಣಿಕ ನಂಬಿಕೆಯ ಪ್ರಕಾರ ಭಗವಾನ್ ಶ್ರೀರಾಮ ಜನ್ಮವನ್ನು ಕ್ರಿಸ್ತಪೂರ್ವ 5114 ಎಂದು, ಹಾಗೆ ಶ್ರೀಕೃಷ್ಣನ ಜನ್ಮವನ್ನು ಕ್ರಿಸ್ತಪೂರ್ವ 3112 ಎಂದು ಹೇಳಲಾಗುತ್ತದೆ. ಇನ್ನು ವೇದಗಳ ಪ್ರಕಾರ ಹಿಂದೂ ಧರ್ಮದಲ್ಲಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ ಎಂಬ 4 ಯುಗಗಳ ಬಗ್ಗೆ ಉಲ್ಲೇಖವನ್ನು ಮಾಡಲಾಗಿದೆ. ಈ ಸತ್ಯಯುಗದಲ್ಲಿ ಸುಮಾರು 17,28,000 ವರ್ಷಗಳು, ತ್ರೇತಾಯುಗದಲ್ಲಿ ಸುಮಾರು 12,96,000 ವರ್ಷಗಳು, ದ್ವಾಪರ ಯುಗದಲ್ಲಿ ಸುಮಾರು 8,64,000 ವರ್ಷಗಳು ಮತ್ತು ಕಲಿಯುಗದಲ್ಲಿ ಸುಮಾರು 4,32,000 ವರ್ಷಗಳು ಇವೆ ಎಂದು ಹೇಳಲಾಗಿದೆ. ಭಗವಾನ್ ರಾಮನು ತ್ರೇತಾಯುಗದೊಂದಿಗೆ ಸಂಬಂಧವನ್ನು ಹೊಂದಿದರೆ ಶ್ರೀಕೃಷ್ಣ ಪರಮಾತ್ಮನು ದ್ವಾಪರ ಯುಗದೊಂದಿಗೆ ಸಂಬಂಧವನ್ನು ಹೊಂದಿದ್ದರು. ಪ್ರಸ್ತುತ ಈಗ ಕಲಿಯುಗ ನಡೆಯುತ್ತಿದ್ದು ಇದು ಯಾವ ದೇವರೊಂದಿಗೆ ಸಂಬಂಧವನ್ನು ಹೊಂದಿದೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ವಿದ್ವಾಂಸರ ಪ್ರಕಾರ ಕಲಿಯುಗವು ಸುಮಾರು 4,32,000 ಮಾನವ ವರ್ಷಗಳನ್ನು ಹೊಂದಿದ್ದು, ಇದರಲ್ಲಿ ಕೆಲವೇ ಕೆಲವು ಸಾವಿರ ವರ್ಷಗಳನ್ನು ಮಾತ್ರ ನಾವೀಗ ಕಳೆದಿದ್ದೇವೆ. ಕಲಿಯುಗಕ್ಕೆ ಸಂಬಂಧಿಸಿದ ಆಧುನಿಕ ಲೆಕ್ಕಾಚಾರವನ್ನು ನೋಡಿದರೆ ಅದು ಕ್ರಿಸ್ತಪೂರ್ವ 3120ರಲ್ಲಿ 5 ಗ್ರಹಗಳಾದ ಮಂಗಳ, ಬುಧ, ಶುಕ್ರ, ಗುರು ಮತ್ತು ಶನಿ ಮೇಷರಾಶಿಯಲ್ಲಿ 0 ಡಿಗ್ರಿಯಲ್ಲಿದ್ದಾಗ ಕಲಿಯುಗವು ಪ್ರಾರಂಭವಾಯಿತು ಎಂದು ಹೇಳಲಾಗುತ್ತದೆ. ಇದರ ಪ್ರಕಾರ ಇಲ್ಲಿಯವರೆಗೆ ಕಲಿಯುಗವು ಸುಮಾರು 5125 ವರ್ಷಗಳನ್ನು ಮಾತ್ರ ಕಳೆದಿದೆ. ಈ ರೀತಿಯಾಗಿ ಕಲಿಯುಗದ 4,32,000 ವರ್ಷಗಳಿಂದ 5125 ಕಳೆದರೆ ಇನ್ನು 4,26,875 ವರ್ಷಗಳು ಉಳಿಯುತ್ತವೆ. ಅಂದರೆ ಕಲಿಯುಗ ಮುಗಿಯಲು ಇನ್ನೂ ಬಹಳ ವರ್ಷಗಳು ಬಾಕಿ ಇವೆ. ಪ್ರಸ್ತುತ ಸಮಯವನ್ನು ಕಲಿಯುಗದ ಮೊದಲ ಹಂತ ಎಂದು ಕರೆಯಲು ಆಗುತ್ತದೆ. ಧರ್ಮದ ಅಳಿವು, ದುಶ್ಚಟಗಳು ಮತ್ತು ದುಷ್ಕೃತ್ಯಗಳ ಹೆಚ್ಚಳ ಇತ್ಯಾದಿ ವಿಷಯಗಳನ್ನು ಕಲಿಯುಗದಲ್ಲಿ ನಾವು ಹೆಚ್ಚಾಗಿ ನೋಡುವಂತಿದೆ. ಈ ಯುಗದಲ್ಲಿ ಭೂಮಿಯ ಮೇಲಿನ ಎಲ್ಲ ಜೀವಿಗಳಲ್ಲಿ ಮನುಷ್ಯನನ್ನು ಹೊರತುಪಡಿಸಿ ದೇವರುಗಳು, ರಾಕ್ಷಸರು, ಯಕ್ಷರು ಅಥವಾ ಗಂಧರ್ವರು ಇವರಾರು ಕೂಡ ಶ್ರೇಷ್ಠರಾಗಿರುವುದಲ್ಲ.
ಈ ಕಾಲದಲ್ಲಿ ಸತ್ಕರ್ಮ ಮಾಡುವವರನ್ನು ದೇವತೆಗಳೆಂದು, ದುಷ್ಕೃತ್ಯ ಮಾಡುವವರನ್ನು ಮತ್ತು ಪಾಪಗಳನ್ನು ಮಾಡುವವರನ್ನು ರಾಕ್ಷಸರೆಂದು ಪರಿಗಣಿಸಲಾಗುತ್ತದೆ. ಮಹರ್ಷಿ ವೇದವ್ಯಾಸರು ಮಹಾಭಾರತದಲ್ಲಿ ಕಲಿಯುಗದ ಕುರಿತು ಹೀಗೆ ಎಂದು ಹೇಳಿದ್ದಾರೆ. ಈ ಯುಗದಲ್ಲಿ ಮಾನವರಲ್ಲಿ ವರ್ಣ ಮತ್ತು ಆಶ್ರಮ ಸಂಬಂಧಿತ ಪ್ರವೃತ್ತಿ ಇರುವುದಿಲ್ಲ ಹಾಗೂ ವೇದಗಳ ಅನುಯಾಯಿಗಳೂ ಇರುವುದಿಲ್ಲ. ಜನರು ಕೂಡ ಮದುವೆಗೆ ಗೋತ್ರ, ಜಾತಿ ಮತ್ತು ಧರ್ಮವನ್ನು ಪರಿಗಣಿಸುವುದಿಲ್ಲ. ಶಿಷ್ಯ ಗುರುವಿನ ಅಡಿಯಲ್ಲಿ ಇರುವುದಿಲ್ಲ. ಕಲಿಯುಗದಲ್ಲಿ ಕಾಲಗಳು ಕಳೆದಂತೆ ಭಯಾನಕ ದಿನಗಳು ಬರುತ್ತವೆ. ಜಗತ್ತಿನಲ್ಲಿ ಸಂಭೋಗ, ದುರ್ನಡತೆ, ದೌರ್ಜನ್ಯಗಳು ಹೆಚ್ಚಾದಾಗಲೆಲ್ಲ ಅದನ್ನು ಕೊನೆಗಾಣಿಸಲು ಮತ್ತು ಜಗತ್ತನ್ನು ಉಳಿಸಲು ಭಗವಾನ್ ವಿಷ್ಣುವು ವಿವಿಧ ಅವತಾರಗಳ ಮೂಲಕ ಕಾಣಿಸಿಕೊಳ್ಳುತ್ತಾರೆ. ಭಗವಾನ್ ವಿಷ್ಣುವಿನ 10 ಅವತಾರಗಳ ಬಗ್ಗೆ ನಾವು ಸಾಕಷ್ಟು ಕೇಳಿದ್ದೇವೆ. ಅದರಲ್ಲಿ ಕಲ್ಕಿಯು 10ನೇ ಮತ್ತು ಕೊನೆಯ ಅವತಾರವೆಂದು ಉಲ್ಲೇಖಿಸಲಾಗಿದೆ. ಕಲಿಯುಗದಲ್ಲಿ ಪಾಪದ ಭೀಕರತೆ ಉತ್ತುಂಗಕ್ಕೇರಿದಾಗ ಭಗವಾನ್ ವಿಷ್ಣುವು ಕಲ್ಕಿಯ ರೂಪ ತೆಗೆದುಕೊಳ್ಳುತ್ತಾರೆ. ಕಲ್ಕಿಯ ಅವತಾರದಲ್ಲಿ ಅವರು ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಸಂಭಾಲ ಎಂಬ ಸ್ಥಳದಲ್ಲಿ ಮತ್ತು ವಿಷ್ಣುಯಾಶ ಎಂಬ ವ್ಯಕ್ತಿಯ ಮನೆಯಲ್ಲಿ ಜನಿಸುತ್ತಾರೆ ಎನ್ನಲಾಗಿದೆ. ಈ ಅವತಾರದಲ್ಲಿ ದೇವದತ್ತ ಕುದುರೆಯ ಮೇಲೆ ಸವಾರಿ ಮಾಡುವ ಮೂಲಕ ಪಾಪಿಗಳನ್ನು ನಾಶಪಡಿಸಿ ಮತ್ತೊಮ್ಮೆ ಜಗತ್ತಿನಲ್ಲಿ ಭಯ ಮತ್ತು ಹೇಯ ಕೃತ್ಯವು ಕೊನೆಗೊಳ್ಳುವಂತೆ ಮಾಡುತ್ತಾರೆ ಮತ್ತು ಅಂದಿನಿಂದ ಸುವರ್ಣಯುಗವು ಸ್ಥಾಪನೆ ಆಗುತ್ತದೆ. ವಿಷ್ಣುವು ಕಲ್ಕಿ ಅವತಾರವನ್ನು ತೆಗೆದುಕೊಳ್ಳಲು ಇನ್ನೂ ಸಾವಿರಾರು ವರ್ಷಗಳೂ ಇವೆ. ಆದರೆ ವಿಷ್ಣು ದೇವನನ್ನು ಇಂದಿಗೂ ಕಲ್ಕಿ ರೂಪದಲ್ಲಿ ಪೂಜಿಸಲಾಗುತ್ತಿದೆ. ಕಲಿಯುಗದಲ್ಲಿ ಧರ್ಮ ಅಧರ್ಮದ ಮಾರ್ಗಗಳು ಸಾಗುತ್ತವೆ. ಮಾನವರು ನರಭಕ್ಷಕರಂತೆ ವರ್ತಿಸುತ್ತಾರೆ. ಶಾಂತಿ ಸೌಹಾರ್ದತೆಯು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತದೆ ಎಂದು ಉಲ್ಲೇಖಿಸಲಾಗಿದೆ. ಸೃಷ್ಟಿಯಲ್ಲಿ ಅಧರ್ಮವನ್ನು ಅಳಿಸಿ ಧರ್ಮವನ್ನು ಬೆಳೆಸುವುದಕ್ಕಾಗಿ ವಿಷ್ಣುವು ಕಲ್ಕಿಯಾಗಿ ಭೂಮಿಗೆ ಬರುತ್ತಾನೆಂದು ಹೇಳಲಾಗಿದೆ. ವಿಷ್ಣುವಿನ ಕಲ್ಕಿ ಅವತಾರ ಹೇಗಿರುತ್ತೆ? ಕಲ್ಕಿ ಯುಗದ ಅಂತ್ಯದ ಬಗ್ಗೆ ನಾವಿನ್ನೂ ನೋಡಬೇಕಾಗಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬರ್ ಆಗೋದನ್ನು ಮರೆಯಬೇಡಿ. ಧನ್ಯವಾದಗಳು.